ನಮಸ್ತೆ ಫ್ರೆಂಡ್ಸ್, ನಾವಿವತ್ತು ಒಂದು ಒಳ್ಳೆ mutton biryani ಮಾಡೋಣ. ಒಳ್ಳೆ ಮಟನ್ ಸಿಕ್ಕಿದೆ, ಜಾಸ್ತಿ ಬಲ್ತಿಲ್ಲ, ಸ್ವಲ್ಪ ಎಳೆ ಮಟನ್ನೇ. ಅದಕ್ಕೆ ನಾವು ಮೊದಲಿಗೆ ಕುಕ್ಕರ್ನಲ್ಲಿ ಉಪ್ಪು ಮತ್ತು ಅರಶಿನ ಹಾಕಿ ಒಂದು 3 ವಿಷಲ್ನ ಕೂಗಿಸಿ ಮಟನ್ನ ಎತ್ತಿಟ್ಕೊಳ್ಳೋಣ. ಯಾಕಂದರೆ ಇವತ್ತು ಮಟನ್ ಬಿರಿಯಾನಿನ ಪಾತ್ರೆಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಮೊದಲಿಗೆ ನಾವು 4 ಈರುಳ್ಳಿ, 3 ಟೊಮೊಟೊ ಹಚ್ಚಿಟ್ಕೊಳ್ಳೋಣ. ಮತ್ತು ಒಂದು ಹಿಡಿ ಕೊತ್ತಂಬರಿ ಸೊಪ್ಪು, ಒಂದು ಹಿಡಿ ಪುದೀನ ಸೊಪ್ಪು, ಅದು ರೆಡಿಯಾಗಿದೆ. ಮತ್ತು ಇಲ್ಲಿ ಬೆಳ್ಳುಳ್ಳಿ, ಶುಂಠಿ, ಒಂದು ಹಿಡಿ ಬೆಳ್ಳುಳ್ಳಿ, 3 ಇಂಚು ಶುಂಠಿ, ಒಂದು 4-5 ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿ, ಅದು ರುಬ್ಬಕ್ಕೆ. ಮತ್ತು ಇದೆಲ್ಲ ಚಕ್ಕೆ, ಲವಂಗ, ಮರಾಠಿ ಹೂವು, ಪಲಾವ್ ಎಲೆ ಎಲ್ಲ ಒಗ್ಗರಣೆಗೆ. ಮತ್ತು ಗರಂ ಮಸಾಲೆ 1 ಸ್ಪೂನು, ಹಸಿಮೆಣ್ಸಿನ್ಕಾಯಿ 1 ಸ್ಪೂನು, ಮತ್ತು ಧನಿಯಾ 1 ಸ್ಪೂನು, ಅದನ್ನು ಒಗ್ಗರಣೆಗೆ. ಇಲ್ಲಿ ನಾವು ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಪುದೀನ ಮತ್ತು ಸ್ವಲ್ಪ ಕೊತ್ತಂಬರಿನ ಹಾಕಿ ನುಣ್ಣಗೆ ಪೇಸ್ಟ್ ಅಥವಾ ತರ್ತರಿ ಆದರೂ ಪರವಾಗಿಲ್ಲ, ತುಂಬ ಟೇಸ್ಟ್ ಬರುತ್ತೆ. ಅದನ್ನು ರುಬ್ಬಿಟ್ಕೊಳ್ಳುವ. ಇವಾಗ ನಾವು ಗ್ಯಾಸ್ ಹಚ್ಕೊಂಡು ಗ್ಯಾಸ್ ಮೇಲೆ ಒಂದು ಕಡಾಯಿ, ಇದು 1.5 kg ಬೇಯುತ್ತೆ. ನಾವೀಗ ಅರ್ಧ kg mutton, ಅರ್ಧ kg rice ಹಾಕಿ ಮಾಡ್ತಿರೋದು. ಅದರಿಂದ ದೊಡ್ಡದು ಬೋಸಿ ಅಥವಾ ಯಾವುದಾದ್ರೂ ಸರಿ, ನೀವು ಕುಕ್ಕರಲ್ಲೂ ಕೂಡ ಮಾಡ್ಬೋದು. ಮೊದಲಿಗೆ ಎಣ್ಣೆ ಹಾಕಿ ತುಪ್ಪ ಹಾಕ್ಕೋಬೋದು. ಮನೆ ತುಪ್ಪ ಇದ್ದರೆ, ಮನೆ ತುಪ್ಪ, ಹಸುವಿನ ತುಪ್ಪ, ಎಮ್ಮೆ ತುಪ್ಪ ಯಾವುದಾದ್ರೂ ಸರಿ, ತುಪ್ಪ ಹಾಕಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ಒಂದೆರಡು ಸ್ಪೂನ್ ಆದಷ್ಟು ತುಪ್ಪ ಹಾಕಿ ಅದು ಕಾದ ಮೇಲೆ ಅದಕ್ಕೆ ಮಸಾಲೆ ಐಟಮ್ ಏನಿದೆ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಪಲಾವ್ ಎಲೆ ಮತ್ತು ಏಲಕ್ಕಿ ಕಾಯಿ, ಏಲಕ್ಕಿ, ಸೋಂಪು ಕಾಳು, ನಮ್ಮ ನಮ್ಮ ಫೇವರ್ ಯಾವ್ದ್ಯಾವ್ದಿರುತ್ತೆ ಮಸಾಲೆ ಐಟಮ್ ಅದೆಲ್ಲ ಹಾಕ್ಕೋಬೋದು. ಏಲಕ್ಕಿ ಒಂದೆರಡು ಮೂರು ಹಾಕ್ಕೊಂಡಿದ್ದು ಒಳ್ಳೆ ಟೇಸ್ಟ್ ಇತ್ತು. ಮತ್ತು ಮಸಾಲೆ ಐಟಮ್ ಸಣ್ಣ ಉರಿಲಿ ಮಸಾಲೆ ಐಟಮ್ ಎಲ್ಲ ಹಾಕಿದ್ಮೇಲೆ 4 ಈರುಳ್ಳಿನ ಸ್ಲೈಸಾಗಿ ಹಚ್ಚಿಟ್ಕೊಂಡಿದ್ವಲ್ಲ, ಆ ಈರುಳ್ಳಿನ ಹಾಕಿ ಕೆಂಪುಗೆ ಹುರಿಬೇಕು. ಎಣ್ಣೆಲೆ ಒಳ್ಳೆ ಬ್ರೌನ್ ಕಲರ್ ಬರೋ ಥರ, ಅದು ರೋಸ್ಟ್ ಆಗೋ ಥರ ಹುರಿದು ಸ್ವಲ್ಪ ಉಪ್ಪು ಹಾಕಿದ್ರೆ ಬೇಗ ಈರುಳ್ಳಿ ಬೇಯುತ್ತೆ, ಬ್ರೌನ್ ಕಲರ್ ಆಗುತ್ತೆ. ಮತ್ತು ನೆಕ್ಸ್ಟು ರುಬ್ಬಿದ್ವಲ್ಲ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಆ ಪೇಸ್ಟನ್ನು ಹಾಕಿ ಅದನ್ನು ಕೂಡ ಚೆನ್ನಾಗಿ ರೋಸ್ಟ್ ಮಾಡಬೇಕು. ಹಸಿ ವಾಸನೆ ಎಲ್ಲ ಹೋಗೋ ಥರ ಇದೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಹುರಿತಾ ಬಂದರೆ ಮಸಾಲೆ ಒಳ್ಳೆ ಘಮ ಕೊಡ್ತದೆ. ಮಸಾಲೆಗಳು ಎಣ್ಣೆಯಲ್ಲಿ ತುಂಬ ಚೆನ್ನಾಗಿ ರೋಸ್ಟ್ ಆದಂಗೆ ಬಿರಿಯಾನಿ ರುಚಿ ತುಂಬ ಹೆಚ್ಚುತ್ತೆ. ಹಸಿ ಹಸಿ ವಾಸನೆ ಇರುವಾಗ ಹಾಕಬಾರ್ದು. ನೆಕ್ಸ್ಟ್ ನಾವು ಗರಂ ಮಸಾಲ, ಹಸಿಮೆಣ್ಸಿನ್ಕಾಯಿ ಪುಡಿ ಮತ್ತು 1 ಸ್ಪೂನು ಧನಿಯಾ ಪೌಡ್ರು, ಮೂರೂ ಒಂದೊಂದು ಟೀ ಸ್ಪೂನಷ್ಟು ಹಾಕಿದ್ವಲ್ಲ ಅದು. ಈಗ 3 ಟೊಮೊಟೊ ಹಚ್ಚಿಟ್ಟಿದ್ವಲ್ಲ, ಹುಳಿ ಟೊಮೊಟೊ ಆದರೆ 2 ಹಾಕ್ಕೊಂಡ್ರೆ ಸಾಕು. ಜಾಮೂನ್ ಟೊಮೊಟೊ ಆದ್ದರಿಂದ 3 ಹಾಕಿದ್ದೀನಿ. 3 ಟೊಮೊಟೊ ಹಾಕಿ ಇನ್ನೂ ಸ್ವಲ್ಪ ರೋಸ್ಟ್ ಆಗೋ ಥರ ಹುರಿಬೇಕು. ಮತ್ತು ಈಗ ಕುಕ್ಕರ್ನಲ್ಲಿ ಕೂಗ್ಸಿಟ್ಟಿದ್ವಲ್ಲ ಅರಿಶಿನ ಮತ್ತು ಉಪ್ಪು ಹಾಕಿ 3 ವಿಷಲು ಕೂಗ್ಸಿಟ್ಟಿರೋಂಥ ಮಟನ್ನ ಇವಾಗ ಹಾಕ್ಕೊಳ್ಳೋಣ. ಮಟನ್ ಹಾಕ್ಕೊಂಡು ಆ ಮಟನ್ನು ಕೂಡ ಚೆನ್ನಾಗಿ ರೋಸ್ಟಾಗಿ ಮಸಾಲೆ ಜೊತೆ ಹುರಿದು ಇವಾಗ 2 ಗ್ಲಾಸ್ ಅಕ್ಕಿಗೆ 4 ಗ್ಲಾಸ್ ನೀರನ್ನು ಹಾಕೋಬೇಕು. ಅಂದರೆ ಅರ್ಧ kg ಅಕ್ಕಿಗೆ ಇದು 1/4 ಗ್ಲಾಸ್ ಹಿಡಿಯುವಂಥ ಗ್ಲಾಸು.
4 ಗ್ಲಾಸ್ ನೀರನ್ನು ಹಾಕೋತಾ ಇದ್ದೀವಿ.
ಇಲ್ಲಿ ತಣ್ಣೀರಿಗಿಂತ ಬಿಸಿ ನೀರನ್ನ ಯೂಸ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಒಂದು ಕಡೆ ನೀರನ್ನು ಕಾಯೋಕೆ ಇಟ್ಕೊಂಡ್ರೆ ನಾವು ಮಟನ್ ಹಾಕಿದಾಗ ಅಷ್ಟರಲ್ಲಿ ನೀರು ಕುದಿಸ್ಕೊಂಡು ಹಾಕ್ಕೊಂಡ್ರೆ ಒಳ್ಳೆಯದು. ಮತ್ತು ನಾನೀಗ ಸ್ವಲ್ಪ ಮೊಸರು ಹಾಕಿದೆ, ಒಂದು 3 ಸ್ಪೂನಷ್ಟು ಮೊಸರು. ಮೊಸರು ಯಾಕೆ ಅಂದರೆ ಮಟನ್ ತುಂಬ ಸಾಫ್ಟ್ ಆಗುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ಒಂದು 3 ಸ್ಪೂನಷ್ಟು ಮೊಸರು ಹಾಕಿದ್ದೀನಿ. ಮತ್ತು ಇವಾಗ ರುಚಿ ನೋಡಿ, ಸ್ವಲ್ಪ ಉಪ್ಪು ಬೇಕಾಗಿದೆ, ಉಪ್ಪು ಹಾಕೋದು. ಉಪ್ಪು ಹಾಕಿ, ಇನ್ನೂ ಅಕ್ಕಿ ಹಾಕಿಲ್ಲ ನಾವು. ಅಕ್ಕಿ ಹಾಕುವಾಗ ನೋಡುವ, ಸ್ವಲ್ಪ ಖಾರನೂ ಕಡಿಮೆ ಇತ್ತು. ಹಸಿಮೆಣ್ಸಿನ್ಕಾಯಿ ಪೌಡ್ರನ್ನ ಹಾಕ್ಕೊಂಡ್ರಾಯ್ತು. ಖಾರ ನೋಡಿ ಈಗ ಚೆನ್ನಾಗಿ ಕುದಿ ಬರ್ತಿದೆ. ನೀರು, ಮಟನ್ನು, ಮಸಾಲೆ ಎಲ್ಲ ನೊರೆ ಹೋಗೋವರೆಗೆ ಚೆನ್ನಾಗಿ ಕುದಿ ಬರಬೇಕು. ಕುದ್ದ ಮೇಲೆ ಮತ್ತು ಈಗ ನಾವು ನೆನೆಸಿ ತೊಳೆದಿಟ್ಟಿರೋಂಥ ಅಕ್ಕಿ, ಅರ್ಧ kg ಅಕ್ಕಿ ಅಥವಾ 2 ಗ್ಲಾಸ್ ಅಕ್ಕಿನ ಹಾಕ್ತಾಯಿದ್ದೀನಿ.
ಹಾಗೆ ಬಿರಿಯಾನಿ ಒಳ್ಳೆ ಘಮ ಬರ್ತಾಯಿದೆ. ಈಗ ಸ್ವಲ್ಪ ನಿಂಬೆಹಣ್ಣು, ಟೇಸ್ಟಿಗೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡ್ರೆ ನಮಗೆ ರೈಸು ಅಂದರೆ ಅನ್ನ ಉದುರು ಉದುರಾಗಿ ಬರುತ್ತೆ. ಈಗ ಇಷ್ಟಾದಮೇಲೆ ನಾವು ಒಂದು ಸ್ಟೀಮ್ ಮಾಡುವ. ಸ್ಟೀಮ್ ಅಂದರೆ ಮನೇಲಿರೋಂಥ ಕಾವಲಿ, ದೋಸೆ ಹರಳೆ ಯಾವುದಾದ್ರೂ ಸರಿ ಅದು ಇಟ್ಬಿಟ್ಟು ಈ ಸ್ವಲ್ಪ ನೀರಿರುವಾಗ, ಒಂದು ಕಾಲು ಗ್ಲಾಸಷ್ಟು ನೀರು ಉಳ್ಕೊಂಡಿದ್ದಾಗ ಹೀಗೆ ದಮ್ ಕಟ್ಟಬೇಕು. ದಮ್ ಕಟ್ಟೋದು ಅಂದರೆ ಹೀಗೆ ಇದನ್ನು ಸಿಮ್ಮಲ್ಲಿಡಬೇಕು. ಸಿಮ್ಮಲ್ಲಿಟ್ಟು ಸಣ್ಣ ಉರಿಲಿ ಒಂದು 10 ನಿಮಿಷ ಕುದಿಸಿದ್ರೆ ಒಳ್ಳೆ ಟೇಸ್ಟ್ ಆಯ್ತದೆ. ಉಳಿದಿರೋಂಥ ಕೊತ್ತಂಬರಿ ಮತ್ತು ಪುದೀನನ ಹೀಗೆ ಹಾಕಿ ಮತ್ತು ಲಾಸ್ಟಲ್ಲಿ
ಇನ್ನೊಂದು ಸ್ವಲ್ಪ ನಿಂಬೆಹಣ್ಣು ಹುಳಿ ಹಾಕುವ ಅಂತ. ಅಂದರೆ ಎಲ್ಲ ಟೇಸ್ಟ್ ಚೆನ್ನಾಗಿದೆ, ಉಪ್ಪು ಹುಳಿ ಖಾರ ಎಲ್ಲ. ಸ್ವಲ್ಪ ಮೇಲೆ ಒಂದು 4-5 ಹನಿ ನಿಂಬೆಹಣ್ಣು ಹಾಕಿದ್ರೆ ಅನ್ನ ತುಂಬ ಉದುರು ಉದುರಾಗಿರ್ತದೆ ಮತ್ತು ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂದ್ಬಿಟ್ಟು ಲಾಸ್ಟಲ್ಲಿ ಸ್ವಲ್ಪ ನಿಂಬೆಹಣ್ಣು ಹಾಕ್ತು. ನಾನು ಮಾಡಿದ ಬಿರಿಯಾನಿ ಮೆಥಡು ನಿಮಗೆ ಇಷ್ಟ ಆದರೆ, ಲೈಕ್ ಆದರೆ ಮನೇಲಿ ನೀವು ಒಂದು ಸಲ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು. Thank you friends.